channarayapatna taluk ಶ್ರವಣೇರಿ ಗ್ರಾಮದಲ್ಲಿ ಶಿವಭಕ್ತ ಚಂಡಾಸುರ ಪೌರಾಣಿಕ ನಾಟಕ ನೆರವೇರಿಸಿದ್ದು, ಕಾರ್ಯಕ್ರಮವನ್ನು ತಾಲೂಕಿನ ವಿವಿಧ ರಾಜಕೀಯ ಪಕ್ಷದ ಮುಖಂಡರು ಉದ್ಘಾಟಿಸಿದರು. ಸ್ಥಳೀಯ ಕಲಾವಿದರು ನಾಟಕದಲ್ಲಿ ಅಭಿನಯಿಸಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು ಹಾಗೂ ಕಲಾಸಕ್ತರು ಆಗಮಿಸಿ ನಾಟಕ ವೀಕ್ಷಣೆ ಮಾಡಿದ್ದಾರೆ.
ಮಂಡಲ ಮಂಡಲಾಯು ಮಾನವಾದ ಈ ಸಭಾಂಗಣದಿಂದಲೂ ದೇವೇಂದ್ರನ
ವೀರಭದ್ರ ದೇವ, ನಿಮ್ಮ ಪಾದಗಳಿಗೆ ನಮಸ್ಕರಿಸಿ.
ಸಕಲ ಸದ್ಗುಣ ಸಂಪನ್ನೆಯಾದ ನೀನು ಪ್ರಾರ್ಥಿಸುತ್ತಿರುವಾಗ ಏಕೆ ಪರಿಪಾಲಿಸಬಾರದು?
ಪರರಾಜರು ಎದರಿ ಗಡಗಡ ನಡಗಿ ಸೇರುವರು ಮುಂದೇನಪ್ಪಣೆ.
ನಿನ್ನ ಈ ಸವಿನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು. ನೀನಿನ್ನು ನಿನ್ನ ಸೈನ್ಯವನ್ನು ಸಂಚಯಿಸಲು ಹೊರಡು.
ಆಗಬಹುದು.
ಆಗಿರುವವರೇ, ಆ ವಿಚಾರವನ್ನು ತಿಳಿಸುವಂತರಾಗಿ.
ಆಗಲಿ.
ಅಂದ್ರ
ನಮ್ಮ ಮಾತಂತ ಜನ ಪ್ರಭುಗಳೆಲ್ಲರೂ ಮಳೆಗೊಳ್ಳುವುದು, ಪ್ರಜೆಗಳೆಲ್ಲರೂ ಸೌಖ್ಯದಿಂದಿರುವರು. ಮುಂದೆ ಅಪ್ಪಣೆ.
ಭಲೆ ಮಂತ್ರೇಂದ್ರ, ಭಲೆ! ನಿನ್ನ ಈ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು.
ರಾಜನ.
ಸೈನ್ಯ.
ಸಂತಸವು ಸ್ವಾರ್ಥ ತೀರಾನೆ.
ನಿಮ್ಗೆ ಗೊತ್ತಿರ್ಬೋದು, ಇಡೀ ಪ್ರಪಂಚದ ಮೂಲೆ ಮೂಲೆಗೂ ಹೆಸರುವಾಸಿಯಾದಂತ ಕಲಾವಿದರು, ಮೇರು ನಟ. There is no comparison. ಈಗ ನೀವು ನೀವು ತಿಳ್ಬೋದು, ಎಂ ಜಿ ಆರ್ ಆಗಿ ಎನ್ ಟಿ ಆರ್, ಅಕ್ಕಿಣಿ ನಾಗೇಶ್ವರ ರಾವ್ ಅವರೆಲ್ಲರೂ ಏನ್ ಹೇಳಿದ್ರು ಅಂದ್ರೆ, ರಾಜಣ್ಣ ಅವ್ರು ಮಾಡುವಂತ ಆಕ್ಟಿಂಗ್ ನಾವು ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಜನ ಪ್ರೊಡ್ಯೂಸ್ ಮಾಡಿದಂಥದ್ದೇ ಡ್ರಾಮಾ ಕಂಪನಿಗಳಿಂದ. ಡ್ರಾಮಾದಿಂದನೇ ಅವರು ಆ ಮಟ್ಟಕ್ಕೆ ಬೆಳೆದಂತ ವ್ಯಕ್ತಿ. ಅವರ ವಿದ್ಯಾಭ್ಯಾಸ ಎಲ್ಲ ಕಡೆ ಹೇಳ್ಕೊಂತಾ ಇದ್ರು, ಕೇವಲ ನಾನು ಮೂರನೇ ತರಗತಿವರೆಗೆ ಓದಿದ್ದೀನಿ ಅಂತ ಹೇಳ್ಬಿಟ್ಟು. ಆದ್ರೆ ಅವರ ಸಾಧನೆ ಅದ್ಭುತ.
ಈ ನಾಟಕಗಳನ್ನ ನಾವು ಜೀವನದಲ್ಲಿ ಹೇಗೆ ಅಳವಡಿಸ್ಕೊ ಬಂದ್ವಿ ಅಂದರೆ, ನಮ್ಮ ಹಿರಿಯರೆಲ್ಲವ ಯಾರೋ ಮಹಾಭಾರತ ರಾಮಾಯಣ ಯಾರು ಬುಕ್ ಓದ್ತಾ ಇರಲಿಲ್ಲ, ಯಾವುದೇ ಟಿ ವಿ ಇರಲಿಲ್ಲ. ಆದರೂ ಪ್ರತಿಯೊಬ್ಬರಿಗೂ ರಾಮಾಯಣ ಮಹಾಭಾರತ ಗೊತ್ತಿತ್ತು. ಅದನ್ನೆಲ್ಲ ಹಳ್ಳಿ ಹಳ್ಳಿಗೆ, ಗ್ರಾಮ ಗ್ರಾಮಕ್ಕೆ, ಮನೆ ಮನೆಗೆ ತಗೋಗಿರೋದು ಈ ನಾಟಕದ ವೇದಿಕೆ ಮೂಲಕ. ಹಾಗಾಗಿ ಆ ಕಲಾವಿದರ ಪರಿಶ್ರಮಕ್ಕೆ ನಮಿಸುತ್ತಾ.